ಎಲ್ಲರನ್ನು ನಮಿಸುತ್ತಾ ವಿಘ್ನ ವಿನಾಯಕ ಹಾಗೂ ಮಹತೋಬಾರ ಮಹಾಲಿಂಗೇಶ್ವರ ದೇವರನ್ನ ಮನಸಾರೆ ನೆನೆಯುತ್ತಾ ಇಂದು ನಾವು ಮಯೂರ್ ಅಂಬೆಕಲ್ಲು ಹಾಗೂ ಕಿರಣ್ ತೇಜಸ್ ಅವರು ನಿರ್ಮಿಸಿರುವಂತಹ ಭಾವತೀರ ಯಾನ ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆಗೊಂಡಿದೆ. ಈ ಒಂದು ಉದ್ಘಾಟನಾ ಶುಭಾರಂಭದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಮೊತ್ತ ಮೊದಲಾಗಿ ಆಗಮಿಸಿದಂತಹ ಅತಿಥಿಗಳನ್ನ ಇಲ್ಲಿ ನೆರೆದಿರುವ ಸರ್ವರನ್ನ ಸ್ವಾಗತಿಸಬೇಕಾಗಿ ಸೀತಾರಾಮ್ ಸರ್ ಕೇವಳ ಇವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಉದ್ಘಾಟಕರೇ, ಮುಖ್ಯ ಅತಿಥಿಗಳೇ ಮತ್ತು ಆದರಣೀಯ ಕಲಾಭಿಮಾನಿಗಳೇ, ಅತ್ಯಂತ ಸಂತೋಷದ ಮತ್ತು ಒಂದು ಅಪರೂಪದ ಮತ್ತು ಅತ್ಯಂತ ಸಂಕ್ಷಿಪ್ತವಾದಂಥ ಒಂದು ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಬಹಳ ಸಂತೋಷ ಏನು ಅಂತ ಹೇಳಿದ್ರೆ, ಭಾವತೀರ ಯಾನ ಸಿನಿಮಾ ಇವತ್ತು ಲೋಕಾರ್ಪಣೆಗೊಳ್ಳುತ್ತಿದೆ ಅನ್ನೋದರ ಜೊತೆಗೆ ಅದಕ್ಕೆ ಸಂಗೀತ ನೀಡಿ ಅದಕ್ಕೆ ನಿರ್ದೇಶನವನ್ನು ಮಾಡಿದಂಥವರು ನಮ್ಮ ಕರಾವಳಿಯ, ನಮ್ಮ ತುಳುನಾಡಿನ, ನಮ್ಮ ಸುಳ್ಯದ ಹುಡುಗ ಅನ್ನುವಂಥದ್ದು ಅದು ಬಹಳ ಸಂತೋಷದ ವಿಷಯ. ಮಯೂರ್ ಅಂಬೆಕಲ್ಲು ಅಂತ ಒಂದು ಸಾಧನೆಯನ್ನ ಮಾಡಿದ್ದಾರೆ. ಅವರ ಸಂಗೀತದಲ್ಲಿ ಮತ್ತು ನಿರ್ದೇಶನದಲ್ಲಿ ಮೂಡಿ ಬಂದಂತ ಈ ಸಿನಿಮಾದ ನಿರ್ಮಾಣವನ್ನ ಶೈಲೇಶ್ ಅಂಬೆಕಲ್ಲು ಮತ್ತು ಲಕ್ಷ್ಮಣ್ ಅವರು ಸೇರಿಕೊಂಡು ಮಾಡಿದ್ದಾರೆ. ಇಂದು ನ್ಯೂಸ್ ಪುತ್ತೂರಿನ ಮೀಡಿಯಾ ಪಾರ್ಟ್ನರ್ನೊಂದಿಗೆ ಮತ್ತು ಎಲ್ಲರ ಸಹಯೋಗದೊಂದಿಗೆ, ಸಹಕಾರದೊಂದಿಗೆ ಇವತ್ತು ಈ ಪ್ರತಿಷ್ಠಿತವಾದಂತಹ GL1 ಮಾಲ್ನ ಭಾರತ್ ಸಿನಿಮಾಸ್ನ ಎರಡನೇ ಸ್ಕ್ರೀನ್ನಲ್ಲಿ ಈ ಭಾವತೀರ ಯಾನ ಸಿನಿಮಾ ಬಿಡುಗಡೆಗೊಳ್ತಾ ಇರುವಂತದ್ದು ಮತ್ತು ನಾವೆಲ್ಲ ಅದನ್ನ ನೋಡಿ ಸಂತೋಷ ಪಡ್ಲಿಕ್ಕಿರುವಂತದ್ದು ತುಂಬಾ ಖುಷಿ ಕೊಡುವಂತ ಸಂಗತಿ. ಅತ್ಯಂತ ಸಂಕ್ಷಿಪ್ತವಾದಂತಹ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮೂವರು ಗಣ್ಯರು ಅತಿಥಿಗಳು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಮೊದಲಾಗಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವವರು ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರು ಹೌದು. ಆ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ನ ಅಂಗಸಂಸ್ಥೆಯಾಗಿ ನ್ಯೂಸ್ ಪುತ್ತೂರು ಸಂಸ್ಥೆ ಕೆಲಸ ಮಾಡ್ತಾ ಇರುವಂತದ್ದು. ನಾವೆಲ್ಲರೂ ಕೂಡ ಈ ನ್ಯೂಸ್ ಪುತ್ತೂರಿನಲ್ಲಿ ಅವರ ಜೊತೆಗೆ ಸೇರಿಕೊಂಡು ಕೆಲಸ ಮಾಡ್ತಾ ಇರುವಂತದ್ದು. ಅವರು ಎ ದರ್ಜೆಯ ಕ್ಲಾಸ್ 1 PWD ಗುತ್ತಿಗೆದಾರರು ಕೂಡ ಹೌದು ಮತ್ತು ವಿವಿಧ ಸಾಮಾಜಿಕ ಧಾರ್ಮಿಕ ಚಟುವಟಿಕೆಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡು ಒಂದು ಸಾಮಾಜಿಕವಾಗಿ ಅತ್ಯಂತ ಉಚ್ಚವಾದಂಥ ಅತ್ಯಂತ ಎತ್ತರದ ಹೆಸರನ್ನ ಮಾಡಿದಂತ ಶ್ರೀ ರಾಜೇಂದ್ರ ಪ್ರಸಾದ್ ಶೆಟ್ಟಿ ಎಣ್ಮೂರು ಗುತ್ತು ಅವರು ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರು ಹೌದು. ಇಂದಿನ ಸಭೆಯ ಅಧ್ಯಕ್ಷತೆಯನ್ನು ಕೂಡ ವಹಿಸಿಕೊಂಡಿದ್ದಾರೆ. ಸರ್, ನಿಮ್ಮನ್ನು ಬಹಳ ಪ್ರೀತಿಯಿಂದ ನಾನು ಸ್ವಾಗತಿಸ್ತಾ ಇದ್ದೇನೆ. ಜೊತೆಗೆ ಇಂದು ಈ ಸಮಾರಂಭದಲ್ಲಿ ಉದ್ಘಾಟಕರಾಗಿ ನಮಗೆ ಸಿಕ್ಕಿದವರು ಅಪರೂಪದಲ್ಲಿ ಅಪರೂಪದ ವ್ಯಕ್ತಿ.
ಒಬ್ಬರು ಮಹಿಳೆ ಅನ್ನೋದಕ್ಕೆ ಮಾತ್ರ ಅಪರೂಪ ಅಲ್ಲ, ಶ್ರೀಮತಿ ವಸಂತಲಕ್ಷ್ಮಿ ಶಶಿಧರ್ ಅವರು ಇವತ್ತು ನಮ್ಮ ಜೊತೆ ಒಬ್ಬ ಅಭಿನೇತ್ರಿಯಾಗಿ, ಒಬ್ಬರು ಕಲಾವಿದೆಯಾಗಿ ನಮ್ಮ ಜೊತೆ ಇರುವಂತದ್ದು ಬಹಳ ಸಂತೋಷ ಕೊಡುವಂತದ್ದು. ಅವರು ರಂಗಭೂಮಿಯಲ್ಲಿ ಕೂಡ ಕೆಲಸ ಮಾಡಿದವರು, ಸಿನಿಮಾದಲ್ಲಿ ಕೆಲಸ ಮಾಡಿದವರು, ಅನೇಕ ಧಾರಾವಾಹಿಗಳಲ್ಲಿ ಕೂಡ ಕೆಲಸ ಮಾಡಿದವರು. ವಿಶೇಷವಾಗಿ ರಂಗಭೂಮಿಯಲ್ಲಿ ಮಹಮ್ಮಾಯಿ ನಾಟಕವನ್ನು ಬಹುತೇಕರು ಎಲ್ಲರೂ ನೋಡಿರ್ತೀರಿ. ಮಹಮ್ಮಾಯಿ ನಾಟಕದಲ್ಲಿ ಸೆಟವಿ ಪಾತ್ರದ ಅಮ್ಮನ ಪಾತ್ರ ಅತ್ಯಂತ ಪ್ರಮುಖವಾದಂತಹ ಮತ್ತು ಅತ್ಯಂತ ಪ್ರಖರವಾದಂತಹ ಪಾತ್ರ. ಆ ಪಾತ್ರವನ್ನು ನಿಭಾಯಿಸಿ ಸೈ ಅನ್ನಿಸಿಕೊಂಡವರು. ಹಾಗೆ ಮೂಕಜ್ಜಿಯ ಕನಸು ನಾಟಕದಲ್ಲಿ ಸೀತೆಯ ಪಾತ್ರವನ್ನು ಅತ್ಯಂತ ಮನೋಜ್ಞವಾಗಿ ಅಭಿನಯಿಸಿ ಎಲ್ಲ ಪ್ರೇಕ್ಷಕರ ನೋಡುಗರ ಮೆಚ್ಚುಗೆಯನ್ನು ಗಳಿಸಿದವರು. ಜೊತೆಗೆ ಕೆರೆಗೆ ಹಾರ ಅನ್ನುವಂತಹ ಇನ್ನೊಂದು ಬಹಳ ಜನಜನಿತವಾದಂತಹ ಕತೆ, ಅದರಲ್ಲಿ ಗೌಡತಿ ಪಾತ್ರವನ್ನು ಕೂಡ ಅತ್ಯಂತ ವಿಶೇಷವಾಗಿ ನಿಭಾಯಿಸಿ ಸೈ ಅನ್ನಿಸಿಕೊಂಡವರು. ಸಿನಿಮಾ ಕ್ಷೇತ್ರದಲ್ಲಿ ಕೂಡ ಅವರು ಕೆಲಸ ಮಾಡಿದ್ದಾರೆ. ಕನಸು ಕಣ್ಣು ತೆರೆದಾಗ ಅನ್ನುವಂಥ ಸಿನಿಮಾದಲ್ಲಿ ಆ ಸಿನಿಮಾದ ಹೀರೋನ ಅಮ್ಮನ ಪಾತ್ರದಲ್ಲಿ ಬಹಳ ಚಂದವಾಗಿ ನಟಿಸಿ ಎಲ್ಲರ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಜೊತೆಗೆ ಬರ್ಸ, ಲುಂಗಿ ಅನ್ನುವಂಥ ಸಿನಿಮಾಗಳಲ್ಲಿ ಕೂಡ ಅವರು ತಮ್ಮ ಪ್ರತಿಭೆಯನ್ನ ಲೋಕಕ್ಕೆ ಪರಿಚಯಿಸಿದ್ದಾರೆ. ಹಾಗೆ ಧಾರಾವಾಹಿಗಳಲ್ಲಿ ಕೂಡ ವಿಶೇಷವಾಗಿ ಆ ಧಾರಾವಾಹಿಗಳು ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ, ಮನೆ ಮನೆಗಳಲ್ಲಿ ಹೆಂಗಳೆಯರ ಮನದ ಹೃದಯದ ಕದ ತಟ್ಟುವಂತ ಒಂದು ಮಾಧ್ಯಮ ಅದು. ಅಂತ ಧಾರಾವಾಹಿಗಳಲ್ಲಿ ಕೂಡ ಅವರು ನಟಿಸಿದ್ದಾರೆ. ಕಟೀಲು ದೇವಿ, ಧರ್ಮದೈವ, ಅಂಬರ ಮರ್ಲೇರು, ನಿಸ್ವಾರ್ಥ, ಈ ರೀತಿಯ ಮೊದಲಾದ ಅನೇಕ ಪ್ರಮುಖವಾದಂತಹ ಧಾರಾವಾಹಿಗಳಲ್ಲಿ ಅವರು ಪ್ರಮುಖ ಪಾತ್ರವನ್ನು ಕೂಡ ವಹಿಸಿದ್ದಾರೆ. ಜೊತೆಗೆ ಅವರು ಬಹುಮುಖಿ ಪ್ರತಿಭೆ, ಅವರು ಓರ್ವ ಕವಯಿತ್ರಿ ಕೂಡ ಹೌದು. ರಾಜ್ಯ ಮಟ್ಟದಲ್ಲಿ ಹೆಸರು ಪಡೆದಂತಹ ಲೇಖನಗಳನ್ನು, ಪುಸ್ತಕಗಳನ್ನು ಕೂಡ ಅವರು ಲೋಕಾರ್ಪಣೆ ಮಾಡಿದ್ದಾರೆ. ನಾಟಕದ ಅನೇಕ ಕಾರ್ಯಾಗಾರಗಳಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ಸಾಮಾಜಿಕವಾಗಿ ಕೂಡ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಿರಿಗನ್ನಡ ಅನ್ನುವಂಥ ಒಂದು ವೇದಿಕೆ ಇದೆ, ಅದರ ಜಿಲ್ಲಾ ಮಟ್ಟದ ಮಹಿಳಾ ವಿಭಾಗದ ಅಧ್ಯಕ್ಷೆಯಾಗಿ ಕೂಡ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಬಹಳ ಉಲ್ಲೇಖನೀಯ ಅಂದ್ರೆ ಶ್ರೀ ಜೀವನ್ರಾಮ್ ಸುಳ್ಯ ಅವರ ನಿರ್ದೇಶನದಲ್ಲಿ ಚಾರು ವಸಂತ ಅನ್ನುವಂಥ ಒಂದು ಮನೋಜ್ಞವಾದಂತಹ ನಾಟಕ, ಅದು ಕರ್ನಾಟಕ ರಾಜ್ಯದಾದ್ಯಂತ, ನನಗೆ ಸಂಖ್ಯೆಗಳು ಗೊತ್ತಿಲ್ಲ, ಬಹುಶಃ ಒಂದು 300ರ ಗಡಿ ದಾಟಿರಬೇಕು ಅದು, ಅಷ್ಟು 30ರ ಗಡಿ ದಾಟಿದಂತ ಪ್ರದರ್ಶನ ಕಂಡಂತ ಚಾರು ವಸಂತ ನಾಟಕದಲ್ಲಿ ಪ್ರಧಾನ ಪಾತ್ರವನ್ನು ವಹಿಸಿದವರೇ ಶ್ರೀಮತಿ ವಸಂತಲಕ್ಷ್ಮಿ ಶಶಿಧರ್ ಅವರು. ಇನ್ನು ಅವರು ಸಾಮಾಜಿಕವಾಗಿ ಹೇಗೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಮಾತ್ರ ನಾನು ಕೊಡ್ತೇನೆ. ಹೇಳಿದ್ರೆ ತುಂಬಾ ಹೊತ್ತು ಉಂಟು, ನಮಗೆ ಸಭಾ ಕಾರ್ಯಕ್ರಮದಲ್ಲಿ ಅಷ್ಟೊಂದು ಪೂರ್ತಿ ಹೇಳಲಿಕ್ಕೆ ನಂಗೆ ಸಾಧ್ಯ ಇಲ್ಲ. ಯಾವ ರೀತಿ ಅವರು ಸಾಮಾಜಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆಯಷ್ಟೇ ಅವರು ಅವರ ವಿವಾಹದ 25ನೇ ವಾರ್ಷಿಕೋತ್ಸವವನ್ನು ಆಚರಿಸಿಕೊಂಡ್ರು. ವಸಂತಲಕ್ಷ್ಮಿ ಮತ್ತು ಅವರ ಪತಿ ಶಶಿಧರ್ ವಕೀಲರು ಇಲ್ಲೇ ಇದ್ದಾರೆ ಸರ್, ಅವರು 25ನೇ ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿಕೊಂಡ್ರು. ಆ ಸಂದರ್ಭದಲ್ಲಿ 25 ಜನ ಗರ್ಭಿಣಿಯರನ್ನ ಆ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ಅವರ ಮಡಿಲು ತುಂಬಿ ಸಾಮೂಹಿಕವಾಗಿ ಒಂದು ಸೀಮಂತವನ್ನು ಮಾಡಿಕೊಟ್ಟು ಹೆಣ್ತನ ಅಂದ್ರೆ ಏನು, ತಾಯ್ತನ ಅಂದ್ರೆ ಏನು ಅನ್ನೋದನ್ನ ಲೋಕಕ್ಕೆ ಪರಿಚಯಿಸಿಕೊಟ್ಟಂತ ಒಂದು ಅದ್ಭುತವಾದಂತಹ ಕೆಲಸವನ್ನ ಅವರು ಮಾಡಿದ್ದಾರೆ. ಇವತ್ತು ಉದ್ಘಾಟಕರಾಗಿ ನಮ್ಮೊಂದಿಗಿದ್ದಾರೆ. ಮೇಡಮ್, ನಿಮ್ಮನ್ನು ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಇದ್ದೇನೆ.
ಮತ್ತೊಬ್ಬರು ಮುಖ್ಯ ಅತಿಥಿ ನಮ್ಮೊಂದಿಗೆ ಬಹಳ ವಿಶಿಷ್ಟವಾದಂತಹ ವ್ಯಕ್ತಿ ಇದ್ದಾರೆ. ಅವರು ವೃತ್ತಿಯಲ್ಲಿ ಪ್ರಾಂಶುಪಾಲರಾಗಿ ನಿವೃತ್ತರಾದವರು. ಪೆರ್ನಾಜೆಯ ಸೀತಾರಾಘವ ಪದವಿ ಪೂರ್ವ ಕಾಲೇಜಿನಲ್ಲಿ ಅರ್ಥಶಾಸ್ತ್ರ ಉಪನ್ಯಾಸಕರಾಗಿ, ಆಮೇಲೆ ಪ್ರಾಂಶುಪಾಲರಾಗಿ ಅವರು, ಇದು ಅವರ ವೃತ್ತಿ ಮುಖ. ಆದ್ರೆ ಅವರ ಪ್ರವೃತ್ತಿ ಮುಖ ಅತ್ಯಂತ ವಿಶೇಷವಾದದ್ದು. ಸುಳ್ಯದಲ್ಲಿ ಭಾವನಾ ಬಳಗ ಅನ್ನೋದನ್ನ ಕನಿಷ್ಠ ಒಂದು 3 ದಶಕಗಳಿಂದ ಅವರು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರದ್ದೊಂದು ಸಂಗೀತ ಕುಟುಂಬ. ಅವರು, ಅವರ ಧರ್ಮಪತ್ನಿಯವರು, ಇಬ್ಬರು ಮಕ್ಕಳು ಎಲ್ಲರೂ ಸೇರಿಕೊಂಡು ಆ ಒಂದು ಸಂಗೀತದ ಕಚೇರಿಯನ್ನು ಕೊಡುವಂಥದ್ದು, ವಾದ್ಯಗಳನ್ನು ನುಡಿಸುವಂಥದ್ದು, ಹಾಡುವಂಥದ್ದು ಅತ್ಯಂತ ವಿಶೇಷವಾದಂತಹ ಒಂದು ಸಂಗತಿ. ಅವರು ಯಾವುದೇ ಹಾಡುಗಳು ಇರಲಿ, ಯಾವುದೇ ಕವಿ ಬರೆದಂತಹ ಭಾವಗೀತೆ ಇರಲಿ, ಅದಕ್ಕೆ ತನ್ನದೇ ಆದಂತಹ ರಾಗವನ್ನು ಸಂಯೋಜನೆ ಮಾಡಿ ಅದನ್ನು ತನ್ನ ಶಿಷ್ಯ ವರ್ಗಕ್ಕೆ ಅದನ್ನು ಕಲಿಸಿ ರಾಜ್ಯ ಮಟ್ಟದಲ್ಲಿ ಜನಪದ ಮೇಳಗಳಲ್ಲಿ, ಯೋಜನಾ ಮೇಳಗಳಲ್ಲಿ ಪ್ರಥಮ ಬಹುಮಾನ ತಂದುಕೊಡುವಷ್ಟು ಆ ಮಕ್ಕಳನ್ನ ತಯಾರು ಮಾಡುವಂತಹ ಅದ್ಭುತವಾದಂತಹ ಪ್ರತಿಭಾವಂತ ಶ್ರೀ KR Gopalakrishna ಸುಶ್ರಾವ್ಯವಾದಂತಹ ಹಾಡನ್ನ ಕೂಡ ಹಾಡ್ತಾರೆ. ಇವತ್ತು ನಮಗೆ ಸಮಯ ಇಲ್ಲ, ಇಲ್ಲಾಂದ್ರೆ ಖಂಡಿತ ಅವರ ಹಾಡನ್ನು ಅನುಭವಿಸುವಂತ ಸುಯೋಗ ಕೂಡ ನಮಗೆ ಒದಗಿ ಬರ್ತಾ ಇತ್ತು. ಅಂತ ಒಬ್ಬ ಅದ್ಭುತ ಪ್ರತಿಭಾವಂತ. ಇದೆಲ್ಲಕ್ಕಿಂತ ಮೇಲಾಗಿ ಬಹಳ ವಿಶೇಷತೆ ಅವರ ಉಪಸ್ಥಿತಿ ಏನು ಅಂತ ಹೇಳಿದ್ರೆ, ಭಾವತೀರ ಯಾನ ಸಿನಿಮಾದ ಈ ಸಂಗೀತ ನಿರ್ದೇಶನ ನೀಡಿದಂತ ಮಯೂರ್ ಅಂಬೆಕಲ್ಲು ಯಾರಿದ್ದಾರೆ ಅವರಿಗೆ ಸಂಗೀತವನ್ನ ಬೋಧಿಸಿ ಸಂಗೀತದ ಗುರುಗಳಾಗಿ ಕೆಲಸ ಮಾಡಿ ಮಯೂರ್ ಇಷ್ಟು ದೊಡ್ಡ ಹೆಸರು ಮಾಡುವಲ್ಲಿ ಪ್ರಧಾನ ಪಾತ್ರವನ್ನು ವಹಿಸಿದವರೇ ಶ್ರೀ KR Gopalakrishna ಅಂತ ಹೇಳ್ತಾ ಸರ್ ಬಹಳ ಪ್ರೀತಿಯಿಂದ ನಿಮ್ಮನ್ನ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಸುಳ್ಯದಿಂದ ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ, ನಿವೃತ್ತ ದೈಹಿಕ ಶಿಕ್ಷಣ ಶಿಕ್ಷಕರು ಬಂದಿದ್ದಾರೆ, ಜಯರಾಮ್ ಸರ್, ಹಾಗೆ ಡಾಕ್ಟರ್ ದಿನೇಶ್ ಇದ್ದಾರೆ, ಶ್ರೀಹರಿ ಪೈಂದೋಡಿ, ಪ್ರಸನ್ನ ಇದ್ದಾರೆ, ಹಾಗೆ ಸುಳ್ಯದ ನ್ಯಾಯವಾದಿಗಳಾದಂತಹ ದಿನೇಶ್ ಮಡಪಾಡಿ ಇದ್ದಾರೆ ಮತ್ತು ನಮ್ಮ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ನ ಎಲ್ಲ ನಿರ್ದೇಶಕರಾದಂತಹ ನಾಗೇಶ್ ಕೆಡೆಂಜಿ ಅವರಿದ್ದಾರೆ, ಸುಶಾಂತ್ ಇದ್ದಾರೆ, ಅವರ ದಂಪತಿಗಳಿದ್ದಾರೆ. ಇವರೆಲ್ಲರೂ ಎಲ್ಲರ ಉಪಸ್ಥಿತಿಯಲ್ಲಿ ಬಹಳ ಪ್ರಮುಖವಾಗಿ ಈ ಸಿನಿಮಾದ ನಿರ್ಮಾಪಕರಲ್ಲಿ ಓರ್ವರಾದಂತಹ ಒಬ್ಬ ಅತ್ಯಂತ ಮಿಂಚಿನ ವ್ಯಕ್ತಿತ್ವದ ವ್ಯಕ್ತಿ ಶೈಲೇಶ್ ಅಂಬೆಕಲ್ಲು, ಇಡೀ ರಾಜ್ಯದಲ್ಲಿ ಯುವಜನರ ಮನೆ ಮಾತಾಗಿರುವಂತಹ ಒಬ್ಬ ಹುಡುಗ. ಅಂತಹ ಶೈಲೇಶ್ ಅಂಬೆಕಲ್ಲು ಅವರು ನಿರ್ಮಾಪಕರಾಗಿ ನಮ್ಮ ಜೊತೆ ಇದ್ದಾರೆ. ಸರ್, ನಿಮ್ಮನ್ನು ಕೂಡ ಗುರುತಿಸ್ತಾ ಮತ್ತು ಎಲ್ಲ ಕಲಾಭಿಮಾನಿಗಳು ಬಂದಿದ್ದೀರಿ, ಎಲ್ಲರನ್ನು ಕೂಡ ಒಂದೇ ಮಾತಿನಲ್ಲಿ ನಾನು ಸ್ವಾಗತಿಸ್ತಾ ನನ್ನ ಸ್ವಾಗತ ಮಾತಿನ ಕೊನೆಯಲ್ಲಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಶ್ರೀಯುತ ದಿನೇಶ್ ಮಡಪಾಡಿ ತಾವು ಮುಂದೆ ಬರಬೇಕು. ದಯವಿಟ್ಟು ಸಭಾಧ್ಯಕ್ಷರಿಗೆ ಬುಕ್ಕೆಯನ್ನು ಕೊಟ್ಟು ನಮ್ಮ ಹೂಗುಚ್ಛವನ್ನು ಕೊಟ್ಟು ಗೌರವವನ್ನು ಸಲ್ಲಿಸ. ಹಾಗೆ ನಮ್ಮ ನ್ಯೂಸ್ ಪುತ್ತೂರಿನ CEO ಆಗಿರುವಂತಹ ಶ್ರೀಯುತ ನಾಗೇಶ್ ಕೆಡೆಂಜಿ ತಾವು ದಯವಿಟ್ಟು ನೀಡಿ ಗೌರವಿಸಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ನಿರ್ದೇಶಕರಲ್ಲಿ ಓರ್ವರಾದ ಸುಶಾಂತ್ ಕೆಡೆಂಜಿ ತಾವು ಮುಂದೆ ಬನ್ನಿ, ನಮ್ಮ ಮುಖ್ಯ ಅತಿಥಿಯಲ್ಲಿ ಅವರಿಗೆ ಬುಕ್ಕೆಯನ್ನು ನೀಡಿ ನಾವು ಕಾರ್ಯಕ್ರಮವನ್ನು ಮುಂದುವರಿಸುವುದಕ್ಕೆ ನಿರೂಪಕರಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೇನೆ.
ಸ್ವಾಗತ ಮಾಡಿದ ತಮಗೂ ಸ್ವಾಗತವನ್ನು ಬಯಸ್ತಾ ಇದೀಗ ಕಾರ್ಯಕ್ರಮದ ಮುಖ್ಯ ಘಟ್ಟ ಉದ್ಘಾಟನೆ ಕಾರ್ಯಕ್ರಮ. ಉದ್ಘಾಟಕರಾಗಿ ಆಗಮಿಸಿದಂತಹ ವಸಂತಲಕ್ಷ್ಮಿ ಶಶಿಧರ್ ಮ್ಯಾಮ್, ನೀವು ಕಾರ್ಯಕ್ರಮ ಉದ್ಘಾಟಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಕಲೆ ಮತ್ತು ಕಲಾವಿದ ಈ ಒಂದು ಸಂಬಂಧ ತುಂಬಾ ಭಾವಪೂರ್ಣವಾದಂತಹ ಒಂದು ಸಂಬಂಧ. ಒಬ್ಬ ಕಲಾವಿದ ಅಥವಾ ಒಬ್ಬ ಕಲಾ ಆರಾಧಕ ಯಾವತ್ತು ಕಲೆ ಅವನಲ್ಲಿರುವಂತಹ ಒಂದು ಭಾವನೆ ಯಾವುದೋ ಹೊಸತನದ ಮೂಲಕ ಹೊರಗೆ ಹಾಕಬೇಕು ಅನ್ನುವಂತಹ ಒಂದು ಒಳ್ಳೆಯ ಆಲೋಚನೆಗಳನ್ನ ಇಟ್ಕೊಂಡು ಬದುಕ್ತಾನೆ. ನಾನೊಬ್ಬ ಕಲಾವಿದೆಯಾಗಿ ಒಬ್ಬ ಕಲಾವಿದನನ್ನ ನಾನು ಅರ್ಥ ಮಾಡಿಕೊಂಡದ್ದು ಅಂದ್ರೆ, ಭಾವನಾಜೀವಿಯಾಗಿರುವಂತಹ ಕಲಾವಿದ ಯಾವತ್ತೂ ಒಳ್ಳೆ ಮನಸ್ಸಿನಿಂದ ಇರ್ತಾನೆ, ಒಳ್ಳೆ ಒಳ್ಳೆಯ ಸಮಾಜಕ್ಕೆ ಒಳ್ಳೊಳ್ಳೆಯ ಕೊಡುಗೆಗಳನ್ನ ಕೊಡ್ತಾನೆ. ಅಂತ ಕೊಡುಗೆಗಳು ಬರಹದ ಮೂಲಕ ಇರ್ಬೋದು, ಭಾಷಣದ ಮೂಲಕ ಇರ್ಬೋದು, ಅಭಿನಯದ ಮೂಲಕ ಇರ್ಬೋದು, ಹಾಡಿನ ಮೂಲಕ ಇರ್ಬೋದು. ಯಾವುದೋ ಒಂದು ರೀತಿಯಲ್ಲಿ ಒಬ್ಬ ಕಲಾವಿದ ತನ್ನ ಆಸಕ್ತಿಗಳನ್ನ ಹೊರಗೆ ಹಾಕ್ತಾನೆ. ಕಲಾವಿದ ಅಥವಾ ಒಬ್ಬ ಕಲಾ ಆರಾಧಕ ಅಂತಹ ಒಂದು ಆರಾಧನೆಗಳನ್ನ ನೋಡ್ತಾ ಅವನ ಮನಸ್ಸಿಗೆ ಒಂದು ಸಂತೋಷ ಸಿಗೋದಾಗಿರ್ಬೋದು, ಅಥವಾ ಅವನ ಮನಸ್ಸಿನಲ್ಲಿ ಆಗುವಂತಹ ಬದಲಾವಣೆಗಳಿರ್ಬೋದು, ಇವುಗಳೆಲ್ಲವೂ ಕೂಡ ಒಂದು ಸಮಾಜಕ್ಕೆ ಸಿಗುವಂತಹ ಕೊಡುಗೆಗಳು. ಒಂದು ಚಲನಚಿತ್ರದ ಮೂಲಕ ಇರ್ಬೋದು, ಅವನ ಹೊಸ ಹೊಸ ಭಾವನೆಗಳು. ಈ ಹೊಸ ಭಾವನೆಗಳು ಹೊರಗೆ ಬಂದಾಗ ಮಾತ್ರ ಸಮಾಜಕ್ಕೆ ಗೊತ್ತಾಗೋದು, ಓ ಈ ತರವೂ ಇರ್ತದೆ ಅಂತ. ಸಮಾಜದಲ್ಲಿ ಯಾವ ರೀತಿಯ ಕೊಡುಗೆಗಳಿಂದ ಮನುಷ್ಯನನ್ನು ಬದಲಾಯಿಸಬಹುದು, ಅಥವಾ ಒಂದು ಕಥೆಯ ಮೂಲಕ ಯಾವ ರೀತಿಯಲ್ಲಿ ಒಬ್ಬನನ್ನು ಬದಲಾಯಿಸಬಹುದು, ಇವುಗಳನ್ನ ನಮಗೆ ಕೊಡುವಂತಹ ಒಬ್ಬ ಕಲಾವಿದ ಅಥವಾ ಒಬ್ಬ ಕಲಾ ಆರಾಧಕ, ಒಬ್ಬ ಬರಹಗಾರ, ಈ ತರ ಯಾರು ಕೂಡ ಸಮಾಜದಲ್ಲಿ ನಾವು ಏನನ್ನ ಕಾಣ್ಬೇಕು, ಒಬ್ಬ ಬರಹದ ಮೂಲಕ ಅಥವಾ ಒಬ್ಬ ವ್ಯಕ್ತಿಯನ್ನ ನಾವು ನೋಡ್ತೇವೆ, ಒಬ್ಬ ವ್ಯಕ್ತಿಯ ಮೂಲಕ ಒಂದು ಕಲಾವಿದನನ್ನು ನೋಡ್ತೇವೆ, ಕಲಾ ಆರಾಧನೆಯ ಮೂಲಕ ನಾವು ನೋಡ್ತೇವೆ. ಎಲ್ಲವೂ ಕೂಡ ಸಮಾಜಕ್ಕೆ ಸಿಗುವಂತಹ ಒಂದು ಭಾಷೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಸಮಾಜದಲ್ಲಿ ಎಲ್ಲಾ ತರದ ಜನರು ಇರ್ತಾರೆ, ಅವರಿಗೆ ಕೆಲವು ವಿಷಯಗಳನ್ನ ತಿಳ್ಕೊಳ್ಳುವ ಆಸಕ್ತಿಗಳಿರ್ತದೆ. ಯಾವ ರೀತಿಯಲ್ಲೆಲ್ಲ ತಿಳ್ಕೊಳ್ಬೋದು. ತನ್ನನ್ನು ತಾನು ತೊಡಗಿಸಿಕೊಂಡಾಗ ಅವನು ಈ ತರದ ವಿಷಯಗಳಲ್ಲಿ, ಒಂದು ಸಿನಿಮಾದಲ್ಲಿ ಇರ್ಬೋದು, ಒಂದು ಬರಹದಲ್ಲಿ ಇರ್ಬೋದು, ಕವನಗಳ ಮೂಲಕ ಇರ್ಬೋದು, ಹಾಡಿನ ಮೂಲಕ ಇರ್ಬೋದು, ಆ ಭಾಷೆಯನ್ನು ತನಗೆ ಗೊತ್ತಿಲ್ಲದೆ ಸ್ವೀಕರಿಸಿರ್ತಾನೆ. ಇದು ನಾನು ತಿಳ್ಕೊಂಡದ್ದು. ಎಲ್ಲಿ ಹೋದ್ರೂ ಕೂಡ ನಾವು ಒಂದು ಬರಹ ಇರ್ಬೋದು, ಅದನ್ನ ನಾವು ಓದಿರ್ತೇವೆ, ಆದ್ರೆ ಅದು ನಮ್ಮ ಮನಸ್ಸಿಗೆ ಮುಟ್ಟಿರ್ತದೆ. ಎಲ್ಲಿ ನಾವು ಓದಿದ್ದೇವೆ ಅದು ನಮ್ಮ ಮನಸ್ಸಿನೊಳಗೆ ಕೂತಿರ್ತದೆ, ನಮಗೆ ಗೊತ್ತಿರುವುದಿಲ್ಲ, ಆದ್ರೆ ನಮ್ಮ ಅರಿವಿಗೆ ಬರ್ತದೆ. ಇದೆಲ್ಲವೂ ಹೇಗೆ ಅಂತ ಹೇಳಿದ್ರೆ, ನಮ್ಮನ್ನು ನಾವು ತೊಡಗಿಸಿಕೊಂಡಾಗ ಸಮಾಜದೊಟ್ಟಿಗೆ ಅಥವಾ ಒಂದು ಇಂತಹ ಸಿನಿಮಾವನ್ನ ನೋಡುವ ಮೂಲಕ ನನಗೆ ಯಾಕೆ ಅನಿಸ್ತು ಅಂತ ಹೇಳಿದ್ರೆ, ಒಂದು ಕಲಾವಿದ ಅಥವಾ ಒಂದು ಬರಹಗಾರ ಒಂದು ಕಥೆಯನ್ನು ಬರೆಯಬೇಕಾದ್ರೆ ಅವನಿಗೆ ಅದರಲ್ಲಿ ಇರುವಂತಹ ಅನ್ಯೋನ್ಯತೆ, ಅವನು ಯಾವ ರೀತಿಯಲ್ಲಿ ಅದರಲ್ಲಿ ಇನ್ವಾಲ್ವ್ ಆಗಿರ್ತಾನೆ, ಎಷ್ಟು ಒಂದು ಪಾತ್ರವನ್ನ ಬರಿಬೇಕು ಅಂತ ಹೇಳಿದ್ರೆ ಅವನು ಆ ಪಾತ್ರದ ಒಳಗೆ ಹೋಗಿರ್ತಾರೆ. ಇದು ನಾನು ನೋಡಿದಂತಹದ್ದು. ಒಬ್ಬ ಕಲಾವಿದ ಅಥವಾ ಒಂದು ಬರಹಗಾರ ಅದನ್ನು ಬರಿಬೇಕು ಅಂತ ಹೇಳಿದ್ರೆ ಅದನ್ನು ಅನುಭವಿಸಿರ್ತಾನೆ.
ಅನುಭವಿಸಿದ್ರೆ ಮಾತ್ರ ಅದನ್ನು ಒಂದು ಒಳ್ಳೆಯ ನಿರ್ದೇಶನ ಅಥವಾ ಒಂದು ಕಥೆಯಾಗಿ ಮೂಡಿ ಬರ್ಲಿಕ್ಕೆ ಸಾಧ್ಯ. ಅಂತಹ ಆಳವಾದಂತಹ ಒಂದು ಜ್ಞಾನವನ್ನ ಪಡ್ಕೊಂಡು ಅವನು ಬರೆದಂತಹ ಕಥೆಗಳಿರ್ಬೋದು. ಈಗ ನಾನಿಲ್ಲಿ ಮಯೂರ್ ಅಂಬೇಕಲ್ ಅವರು ಹಾಗೆ ಶೈಲೇಶ್ ಅವರು ಇವರೆಲ್ಲ ಒಂದು ತಂಡವಾಗಿ ಸೇರ್ಕೊಂಡಿದ್ದಾರೆ ಅಂತ ನನ್ಗೆ ಕೇವಳ ಸರ್ ಅವರು ಹೇಳಿದ್ರು. ತಂಡವಾಗಿ ಸೇರ್ಕೊಂಡು ಒಂದು ಕಥೆಯನ್ನ ನಿರ್ದೇಶನ ಮಾಡಿದ್ದಾರೆ, ಒಂದು ಚಲನಚಿತ್ರವಾಗಿ ಹೊರಗೆ ತಂದಿದ್ದಾರೆ ಅಂತ. ಇಂಥದನ್ನು ಎಲ್ಲರೂ ಸೇರಿ ಮಾಡಿರ್ತಾರೆ. ಹೀಗಾಗ್ಬೇಕು ಹೀಗಾಗ್ಬೇಕು, ಪ್ರತಿಯೊಂದು ಕೂಡ ಹಾಗೆ ಸಮಾಜದಲ್ಲಿ ಅಥವಾ ಒಂದು ಬಳಗದಲ್ಲಿ ನಾವು ಕೂಡಿಕೊಂಡು ಒಂದು ಕಥೆ ಅಥವಾ ಒಂದು ಚಲನಚಿತ್ರವನ್ನ ನಾವು ಹೊರಗೆ ತಂದಾಗ ಸಮಾಜಕ್ಕೆ ಏನಾದ್ರೂ ನಾವು ಕೊಡ್ತೇವೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಸಮಾಜ ಸೇವೆ ಬೇರೆ ಇಲ್ಲ. ಇದು ಯಾವುದೇ ರೀತಿಯಲ್ಲಿ ಇರ್ಬೋದು, ಸಮಾಜಕ್ಕಾಗಿ ನಾವು ಏನಾದ್ರೂ ಕೊಡ್ಬೇಕು. ನಾನು ಎಣಿಸಿಕೊಂಡದಷ್ಟೇ, ಅವರು ಅಷ್ಟುದ ಹೇಳಿದ್ರು. ಬಟ್ ನಾನ್ ತಿಳ್ಕೊಳ್ಳೋದು ಏನಂತ ಹೇಳಿದ್ರೆ, ನನಗೊಂದು ದೇವರೊಂದು ಜನ್ಮ ಅಂತ ಕೊಟ್ಟಿದ್ದಾಗ ಸಮಾಜಕ್ಕೆ ನಾನು ಏನಾದ್ರೂ ಕೊಡ್ಬೇಕು. ಎಲ್ಲರೂ ಕೂಡ ಹಾಗೆ ಯೋಚನೆ ಮಾಡ್ತಾರೆ, ಪ್ರತಿ ದಿವಸ ಏನಾದ್ರೂ ಮಾಡ್ಬೇಕು ಅಂತ. ಇಂಥ ಒಂದು ಹಸಿವೆ ಅಥವಾ ಯಾವುದೇ ಒಂದು ಕಲೆಗಳನ್ನು ಅಥವಾ ಯಾವುದೇ ಒಂದು ಸಿನಿಮಾದ ಮೂಲಕ ಒಬ್ಬ ಒಂದು ಸಮಾಜಕ್ಕೆ ಏನಾದ್ರೂ ಕೊಡ್ತಾನೆ ಅಂತ ಹೇಳಿದ್ರೆ ಅಂತಹ ಕೊಡುಗೆಗಳು ತುಂಬಾ ತುಂಬಾ ನಮ್ಗೆ ಅಪಾರವಾದಂಥದ್ದು. ಅಷ್ಟು ಜ್ಞಾನವನ್ನು ನಮ್ಗೆ ಕೊಟ್ಟಿರ್ತದೆ. ಆದ ಕಾರಣ ಇಂಥ ಚಲನಚಿತ್ರಗಳು ಬಂದಾಗ ಎಲ್ಲರೂ ಕೂಡ, ನಾನು ಹೇಳ್ತಾ ಇರೋದು, ಯಾರು ಈ ವಿಧದ ನೋಡ್ತಾ ಇದ್ದಾರೋ ಒಂದು ಸಿನಿಮಾವನ್ನ ನೋಡ್ಬೇಕು, ಒಬ್ಬ ಕಲಾವಿದನನ್ನ ಅವನು ಮಾಡಿರುವಂತಹ ಶ್ರಮವನ್ನ ಗುರುತಿಸ್ಬೇಕು, ಅವರಿಗೆ ಒಳ್ಳೆಯ ಒಂದು ವೇದಿಕೆಗಳನ್ನ ಕೊಡ್ಬೇಕು, ಮತ್ತಷ್ಟು ಪ್ರೋತ್ಸಾಹಿಸ್ಬೇಕು ಎಲ್ಲರನ್ನು ಕೂಡ. ಇಷ್ಟು ಹೇಳ್ತಾ ನನ್ಗೆ ಅವಕಾಶ ಕೊಟ್ಟಿದ್ದಾರೆ ಉದ್ಘಾಟನೆ ಮಾಡ್ಬೇಕು ಅಂತ. ಇಂತಹ ಒಂದು ವೇದಿಕೆಯಲ್ಲಿ ನಾನ್ ಮಾಡ್ತೇನೆ ಅಂತ ನಾನು ಎಣಿಸ್ಲಿಲ್ಲ. ಬಟ್ ಶ್ರಮ ನಾವ್ ಯಾವತ್ತೂ ಕೂಡ ಒಳ್ಳೆಯ ರೀತಿಯಲ್ಲಿ ನಾವು ಯೋಚನೆಗಳನ್ನ ಮಾಡ್ತಾ ಶ್ರಮದಲ್ಲಿ ನಾವು ಬದುಕ್ತಾ ಇದ್ದೇವೆ ಅಂತ ಹೇಳಿದ್ರೆ ನಾವು ಜೀವಿಸೋದಕ್ಕೆ ಸಾರ್ಥಕ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಕಲಾವಿದರ ಜೀವನ ಯಾವ ರೀತಿ ಇರ್ತದೆ, ಕಲಾವಿದರು ಈ ಸಮಾಜದಲ್ಲಿ ಯಾವ ರೀತಿಯಾಗಿ ತೊಡಗಿಸಿಕೊಂಡಿದ್ದಾರೆ ಅನ್ನುವಂತಹ ಮಾತನ್ನ ಅದ್ಭುತವಾಗಿ ತಿಳಿಸಿದಿರಿ. ಧನ್ಯವಾದ ಮ್ಯಾಮ್ ನಿಮ್ಮ ಮಾತಿಗೆ. ಇದೀಗ ಮುಂದೆ ಮಯೂರ್ ಅಂಬೇಕಲ್ಲು ಇವರ ಸಂಗೀತ ಗುರು ಆಗಿರುವಂತಹ ಶ್ರೀ KR Gopalakrishna sir ನಮ್ಮ ಜೊತೆ ಇದ್ದಾರೆ. ಇದೀಗ ಅವರ ಮಾತು.
ಅವರು ಹೇಳಿದ್ದನ್ನ ರಿಪೀಟ್ ಮಾಡೋದು ಬೇಡ, ಸೀದಾ ಮುಂದಕ್ಕೆ ಹೋಗು.
ಇವತ್ತು ಅವಿಸ್ಮರಣೀಯ ದಿನ. ಎಲ್ಲರಲ್ಲಿ ಸಂಕ್ಷಿಪ್ತವಾಗಿ ಕೇಳ್ಕೊಳ್ಳೋದೇನೆಂದ್ರೆ, ಈಗಿನ ಮಾಧ್ಯಮವನ್ನು ಬಳಸಿ ನಮ್ಮ ಊರಿನ ಪ್ರತಿಭಾವಂತ ಕಲಾಗಾರ ಮಯೂರ ಅಂಬೇಕಲ್ಲು ಅವರ ಈ ಒಂದು ಮಹತ್ ಕಾರ್ಯವನ್ನ ಇವತ್ತು ಎಲ್ಲರೂ ಮೆಚ್ಚಬೇಕು. ಅದರ ರಾಯಭಾರಿಗಳಾಗಿ ನಾವು ಅವರನ್ನ ಪ್ರೋತ್ಸಾಹಿಸಬೇಕು ಮತ್ತು ಮಯೂರ ಅಂಬೇಕಲ್ಲು ನಮ್ಮ ಊರಿನ ರಾಯಭಾರಿಯಾಗಿ, ಸಾಂಸ್ಕೃತಿಕ ರಾಯಭಾರಿಯಾಗಿ ದೇಶ ವಿದೇಶಗಳಲ್ಲಿ ರಾರಾಜಿಸಬೇಕು ಎಂಬುವಂತ ಹಾರೈಕೆ ನನ್ನದು ಮತ್ತು ನಿಮ್ಮದು. ನಮಸ್ಕಾರ.
ಇದೀಗ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವ ರಾಜೇಂದ್ರ ಪ್ರಸಾದ್ ಸರ್, ನಿಮ್ಮ ಮಾತೀಗ.
ಸೇರಿರುವ ಎಲ್ಲರಿಗೂ ಈ ಶುಭ ಸಂಜೆಯ ನಮಸ್ಕಾರಗಳು. ಈ ದಿನ ಈ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಪುತ್ತೂರಿನ ಅಧಿಪತಿ ಶ್ರೀ ಮಹಾಲಿಂಗೇಶ್ವರ ದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಗೌರವಾನ್ವಿತ ಅತಿಥಿಗಳು ಮತ್ತು ಶೈಲೇಶ್ ಅಂಬೇಕಲ್ ಅವರ ಅಭಿಮಾನಿಗಳು, ಅದೇ ರೀತಿ ಕಲಾ ಪ್ರೇಮಿಗಳು ಎಲ್ಲರ ಹತ್ರ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತ ನಮ್ಮ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ ಮತ್ತು ಅವರ ಅಭಿಮಾನಿಗಳ ಒಂದು ತಂಡದಿಂದ ನಮಗೆ ಇಂಥ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತ ನಮ್ಮ ಚಾರಿಟೇಬಲ್ ಟ್ರಸ್ಟಿನ ಗೌರವಾನ್ವಿತ ಸದಸ್ಯರಾದಂತಹ ಶ್ರೀ ಸೀತಾರಾಮ್ ಕೇವಲ ಸರ್ ಇವರಲ್ಲಿ ನಾವೆಲ್ಲ ಕೇಳಿಕೊಂಡಾಗ ಎಲ್ಲ ನಮ್ಮ ಟ್ರಸ್ಟಿನ ಸದಸ್ಯರೆಲ್ಲ ಸೇರಿಕೊಂಡು ಇಂಥದ್ದೊಂದು ಕಾರ್ಯಕ್ರಮವನ್ನು ನಡೆಸಿ ಯುವ ಪ್ರತಿಭೆಗೆ ಒಂದು ಪ್ರೋತ್ಸಾಹವನ್ನು ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ಎಲ್ಲರೂ ನಮ್ಮ ಟ್ರಸ್ಟಿನ ಸದಸ್ಯರು ಮತ್ತು ಎಲ್ಲ ಬಂಧುಗಳ ಪರವಾಗಿ ಈ ದಿನ ನಾವಿಲ್ಲಿ ಸೇರಿದ್ದೇವೆ. ನಮ್ಮ ಕುಟುಂಬದ ಬಂಧುವೂ ಹೌದು, ಅಶ್ವಿನಿ ಅಕ್ಕ ಮತ್ತು ಶೈಲೇಶ್ ಅಂಬೇಕಲ್ಲು ಅವರ ಪುತ್ರ ಮಯೂರ್ ಅಂಬೇಕಲ್ಲು ಈ ಒಂದು ಸಿನಿಮಾದ ನಿರ್ಮಾಪಕರು ಮತ್ತು ನಿರ್ದೇಶನ ಮತ್ತು ಈ ಸಾಹಿತ್ಯ ಮತ್ತು ಎಲ್ಲ ಸರ್ವ ನಿರ್ವಹಣೆಯನ್ನು ಈ ಚಿಕ್ಕ ವಯಸ್ಸಿನಲ್ಲಿ ಮಯೂರ್ ಅಂಬೇಕಲ್ ಅವರು ಮಾಡಿದ್ದಾರೆ.
ಇನ್ಯಾವುದ ನಾಗೇಶ ಅಲ್ಲ?
ಅದೇ ಈ ಒಂದು ಸಿನಿಮಾ ಅವರ ಒಂದು ಶ್ರಮದ ಮತ್ತು ಎಲ್ಲ ಅವರ ಕುಟುಂಬದ ಶೈಲೇಶ್ ಅಂಬೇಕಲ್ ಅವರನ್ನು ಸೇರಿಸಿಕೊಂಡು ಅವರೆಲ್ಲ ಕುಟುಂಬದ ಒಂದು ಶ್ರಮವನ್ನು ಹಾಕಿ ಇಂಥದ್ದೊಂದು ಅದ್ಭುತವಾದ ಸಿನಿಮಾವನ್ನು ನಿರ್ಮಿಸಿದ್ದಾರೆ. ಅದೇ ರೀತಿ ಈ ಮಯೂರ್ ಅಂಬೇಕಲ್ ಅವರು ಈ ಚಿಕ್ಕ ವಯಸ್ಸಿನಲ್ಲಿ ಆಳ್ವಾಸ್ ಅಧ್ಯಯನ ಕೇಂದ್ರದಲ್ಲಿ ಅಧ್ಯಯನ ನಡೆಸಿ, ಅದೇ ರೀತಿ ಬೆಂಗಳೂರಿನಲ್ಲಿ ಉನ್ನತ ವ್ಯಾಸಂಗಕ್ಕೆ ತೆರಳಿದಂತಹ ಸಂದರ್ಭದಲ್ಲಿ ತಮ್ಮ ಬಿಡುವಿನ ವೇಳೆಯಲ್ಲಿ ಇಂಥದ್ದೊಂದು ಸಾಹಿತ್ಯವನ್ನು ಉತ್ತಮ ಗುರುಗಳ ಮತ್ತು ತನ್ನೆಲ್ಲ ಸಹಪಾಠಿಗಳೊಂದಿಗೆ ಅಧ್ಯಯನ ನಡೆಸುತ್ತಾ ಪ್ರಥಮವಾಗಿ ಈ ಸಿನಿಮಾದಲ್ಲಿ ಸಂಗೀತ ನಿರ್ದೇಶನವನ್ನು ಮಾಡ್ತಾ, ಇದೇ ರೀತಿ ತಾವೊಬ್ಬರೇ ಎಲ್ಲಾ ವಿಭಾಗದಲ್ಲಿಯೂ ಸಹ ಇಂಥ ಒಂದು ಸಿನಿಮಾವನ್ನು ನಿರ್ಮಿಸಿ ಪ್ರತಿಷ್ಠಿತ ಅಂಬೆಕಲ್ಲು ಮನೆತನದ ಒಂದು ಕುಡಿ ಈ ರಾಜ್ಯ ಮಟ್ಟದಲ್ಲಿ, ಅದೇ ರೀತಿ ರಾಷ್ಟ್ರ ಮಟ್ಟದಲ್ಲಿ ಅಂಬೆಕಲ್ಲು ಎಂಬ ಈ ಪುಣ್ಯ, ಈ ಪುಟ್ಟ ಊರನ್ನು ರಾಷ್ಟ್ರ ಭೂಪಟದಲ್ಲಿ ಒಂದು ಗುರುತಿಸುವಂತೆ ಮಾಡಲಿ. ಅದೇ ರೀತಿ ಆ ಚಿತ್ರ ನಿರ್ಮಿಸಿದಂತಹ ಶೈಲೇಶ್ ಅಂಬೇಕಲ್ ಅವರ ಕುಟುಂಬಕ್ಕೂ ಮತ್ತೊಂದು ಚಿತ್ರ ನಿರ್ಮಿಸುವಂತಹ ಒಂದು ಆರ್ಥಿಕ ಶಕ್ತಿಯನ್ನು ಸಹ ಈ ಎಲ್ಲ ನಮ್ಮ ಕಲಾಭಿಮಾನಿಗಳು ಮತ್ತು ಆ ದೈವ ದೇವರುಗಳು ನೀಡಲಿ. ಮತ್ತು ಈಗ ಸಿನಿಮಾದಲ್ಲಿ ಮೊದಲು ಸಿನಿಮಾ ಮನೋರಂಜನೆಗಾಗಿ ಮಾತ್ರ ನಮಗೆ ಸಿನಿಮಾ ಅಂತ ಇತ್ತು. ಎಲ್ಲರೂ ಮನೋರಂಜನೆಗೆ ಬೇಕಾಗಿ ಸಿನಿಮಾ ಥಿಯೇಟರ್ಗಳಿಗೆ ಹೋಗ್ತಿದ್ರು, ಸಿನಿಮಾ ನೋಡ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಇತಿಹಾಸದ ಕೆಲವೊಂದು ಯಾವುದೇ ಒಂದು ನಮಗೆ ಗೊತ್ತಿಲ್ಲದಂತಹ ಇತಿಹಾಸದ ವಿಷಯಗಳನ್ನು ಸಿನಿಮಾ ನಿರ್ಮಿಸಿ ಇಂದಿನ ಪೀಳಿಗೆಗೆ ನಮ್ಮ ಇತಿಹಾಸದ ಮಹತ್ವ ತಿಳಿಸುವಂತಹ ಹಲವಾರು ಸಿನಿಮಾಗಳು ಇತ್ತೀಚಿನ ದಿನಗಳಲ್ಲಿ ಬಂದಿದೆ. ಇತ್ತೀಚಿನ ಒಂದು ವಿಮರ್ಶೆಗಳನ್ನು ಗಮನಿಸುವುದಾದರೆ ಚಾವಾ ಎಂಬ ಸಿನಿಮಾ ಈಗ ತುಂಬಾ ಸಿನಿ ಕ್ಷೇತ್ರದಲ್ಲಿ ಸದ್ದು ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಚರಿತ್ರೆಯಲ್ಲಿ ಶಿವಾಜಿಯ ಒಂದು ಸಾಹಸ ಮತ್ತು ಅವರ ಚರಿತ್ರೆಯನ್ನು ಮಾತ್ರ ಓದಿದ್ದೇವೆ. ಶಿವಾಜಿಯ ಮಗ ಸಾಂಬಾಜಿಯ ಬಗ್ಗೆ ನಮ್ಮ ಚರಿತ್ರೆಯಲ್ಲಿ ಅಂತ ಉಲ್ಲೇಖಗಳನ್ನು ನಾವು ಕಾಣುವುದಿಲ್ಲ. ಸಾಂಬಾಜಿ ಮತ್ತಿತರರು ಅವರ ಹೆಸರುಗಳನ್ನು ಮಾತ್ರ ಉಲ್ಲೇಖ ಮಾಡಿದ್ದಾರೆ. ಆದರೆ ಅವರದೇನು ಸಾಧನೆ ಇದೆ, ಅವರು ಯಾವ ರೀತಿ ನಮ್ಮ ಹಿಂದೂ ಧರ್ಮದ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನು ತೆತ್ತಿದ್ದಾರೆ ಎಂಬ ಬಗ್ಗೆ ಯಾವುದೇ ಮಾಹಿತಿಗಳು ನಮಗೆ ನಮ್ಮ ಇತಿಹಾಸದ ಪಾಠ್ಯಪುಸ್ತಕಗಳಲ್ಲಿ ಸಿಗುವುದಿಲ್ಲ. ಅಂತ ಒಂದು ಪ್ರಯತ್ನವನ್ನು ಛಾವಾ ಅಂದ್ರೆ ಮರಾಠಿಯಲ್ಲಿ ಸಿಂಹದ ಮರಿ ಅಂತ ಹೇಳುವ ಹೆಸರನ್ನು ಇಟ್ಟುಕೊಂಡು ಒಂದು ಸಿನಿಮಾವನ್ನು ನಿರ್ಮಿಸಿದ್ದಾರೆ. ಅದೀಗ ಅತ್ಯುತ್ತಮ ಇದರಲ್ಲಿ ಓಡ್ತಾ ಇದೆ. ಅದೇ ರೀತಿ ಮಯೂರ್ ಅಂಬೇಕಲ್ಲು ಸಹ ಮುಂದೆ ಇದೇ ರೀತಿ ಇಂತಹ ಒಂದು ಇತಿಹಾಸದ ನಾವು ಗಮನಿಸಿದಂತಹ ಕೆಲವೊಂದು ಚಿತ್ರಕಥೆಗಳನ್ನು ಇಟ್ಟುಕೊಂಡು ಉತ್ತಮವಾದಂತಹ ಒಂದು ಸಿನಿಮಾಗಳನ್ನು ನಿರ್ಮಿಸಲಿ. ಅದೇ ರೀತಿ ಅವರಿಗೆ ನಿರ್ಮಿಸುವಂತಹ ಆಯುರಾರೋಗ್ಯ ಸಂಪತ್ತನ್ನು ಸಹ ಭಗವಂತ ಕರುಣಿಸಲಿ. ಅದೇ ರೀತಿ ಮತ್ತು ಇನ್ನು ಮುಂದೆ ಸಹ ಇಂತಹ ಒಂದು ಸಿನಿಮಾಗಳನ್ನು ನಿರ್ಮಿಸುವಂತಹ ಒಂದು ಶಕ್ತಿಯನ್ನು ಶೈಲೇಶ್ ಅಂಬೇಕಲ್ ಅವರಿಗೂ ಸಹ ಆ ದೇವರು ನೀಡಲಿ ಅಂತೇಳಿ ಪ್ರಾರ್ಥಿಸುತ್ತಾ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.